Good morning students. ಇವತ್ತಿನ ನಮ್ಮ ಪಾಠ ಲೋಹಗಳು ಮತ್ತು ಅಲೋಹಗಳು. ಲೋಹ ಮತ್ತು ಅಲೋಹಗಳ ಭೌತ ಗುಣಗಳನ್ನು, ಲೋಹಗಳ ರಾಸಾಯನಿಕ ಗುಣಗಳನ್ನು, ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಏನಾಗುತ್ತೆ ಅನ್ನೋದನ್ನು ಈ ಒಂದು ಪಾಠದಲ್ಲಿ ನೋಡ್ತಾ ಹೋಗೋಣ. ಸೊ ಲೋಹಗಳ ಭೌತ ಗುಣಗಳು. ಲೋಹಗಳು ಶುದ್ಧ ಸ್ಥಿತಿಯಲ್ಲಿ ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತವೆ. ಅಂದರೆ ಇವು ಶುದ್ಧವಾದಂಥ ಸ್ಥಿತಿಯಲ್ಲಿದ್ದಾಗ ಇವುಗಳು ಹೊಳಿತಾ ಇರ್ತವೆ. ಸಾಮಾನ್ಯವಾಗಿ ಲೋಹಗಳು ಕಠಿಣವಾಗಿರುತ್ತವೆ, ಅಂದರೆ ಇವುಗಳು ಗಟ್ಟಿಯಾಗಿರ್ತವೆ. ಕೆಲವು ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದು. ಈ ಒಂದು ಗುಣವನ್ನು ಕುಟ್ಯತೆ ಅಂತ ಹೇಳಿ ಕರಿತೀವಿ. ಇಲ್ಲಿ ನಾವು ನೋಡ್ತಾ ಇರೋದು ಅಲ್ಯೂಮಿನಿಯಂ ಫಾಯಿಲ್. ಸೊ ಅದನ್ನು ಕುಟ್ಟಿ ತೆಳುವಾದ ಹಾಳೆಯ ರೀತಿ ಮಾಡಿದ್ದಾರೆ. ಈ ಅಲ್ಯೂಮಿನಿಯಂ ಫಾಯಿಲನ್ನು ಎಲ್ಲಿ ಬಳಸ್ತಾರೆ ಮಕ್ಕಳೇ? ಇದನ್ನು ಫುಡ್ ಪ್ರಿಸರ್ವೇಟಿವ್ ಅಥವಾ ಫುಡ್ಡನ್ನು ಪ್ಯಾಕ್ ಮಾಡಿ ಒಯ್ಲಿಕ್ಕೆ ಈ ಒಂದು ಅಲ್ಯೂಮಿನಿಯಂ ಫಾಯಿಲನ್ನು ಬಳಸ್ತಾರೆ. ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ಲೋಹಗಳ ಸಾಮರ್ಥ್ಯಕ್ಕೆ ತನ್ಯತೆ ಅಂತ ಹೇಳಿ ಕರಿತೀವಿ. ಅಂದರೆ ಲೋಹದ ಇನ್ನೊಂದು ಭೌತ ಗುಣ ಇದು. ಇದನ್ನು ತೆಳುವಾದ ತಂತಿಗಳ ರೀತಿಯಲ್ಲಿ, ತಂತಿಯ ಆಕಾರದಲ್ಲಿ ನಾವು ಎಳೆದು ಅದನ್ನು ತಂತಿ ಥರ ಮಾಡಬಹುದು. ಸೊ ಈ ಒಂದು ಸಾಮರ್ಥ್ಯಕ್ಕೆ ತನ್ಯತೆ ಅಂತ ಹೇಳಿ ಕರಿತೀವಿ. ವಿದ್ಯುತ್ ಮತ್ತು ಉಷ್ಣದ ಉತ್ತಮ ವಾಹಕಗಳು ಮತ್ತು ಅತಿ ಹೆಚ್ಚಿನ ಕರಗುವ ಬಿಂದುಗಳನ್ನು ಇವುಗಳು ಹೊಂದಿವೆ. ಸೊ ಇಲ್ಲಿ silver, copper, iron, aluminium. So ಇವೆಲ್ಲವೂ ಏನು ಅಂತಂದರೆ ವಿದ್ಯುತ್ ವಾಹಕಗಳು. ಇವು ಏನಂತಂದರೆ ಉತ್ತಮವಾದಂಥ ಉಷ್ಣವಾಹಕಗಳು ಕೂಡ ಹಾಗೂ ವಿದ್ಯುತ್ ವಾಹಕಗಳು, ವಿದ್ಯುತ್ತನ್ನು ತಮ್ಮ ಮೂಲಕ ಹಾಯಿಸ್ತವೆ ಹಾಗೂ ಅತಿ ಹೆಚ್ಚಿನ ಕರಗುವ ಬಿಂದುಗಳನ್ನು ಇವುಗಳು ಹೊಂದಿರ್ತವೆ. ಸೊ ಇಲ್ಲಿ ಮರ್ಕ್ಯೂರಿ ಅನ್ನು ನೋಡಬಹುದು. ಸೊ ಇಲ್ಲಿ ವಿದ್ಯುತ್, ಇದು ಕೂಡ ಏನಂತಂದರೆ ವಿದ್ಯುತ್ ವಾಹಕ ಹಾಗೂ ಅತಿ ಹೆಚ್ಚಿನ ಕರಗುವ ಬಿಂದುವನ್ನು ಹೊಂದಿರುತ್ತದೆ. ಹಾಗಾದರೆ ಅಲೋಹಗಳ ಭೌತ ಗುಣಗಳು ಏನೇನು ಅಂತಂದರೆ, ಮೊದಲನೇದಾಗಿ ಅಲೋಹಗಳು ಘನ, ದ್ರವ ಮತ್ತು ಅನಿಲ ಸ್ಥಿತಿಗಳಲ್ಲಿರುತ್ತವೆ. ಎಲ್ಲ ಮೂರೂ ಸ್ಥಿತಿಗಳಲ್ಲಿ ಇದು ಕಂಡುಬರುತ್ತೆ. ಸೊ ಇಲ್ಲಿ ಎಕ್ಸಾಂಪಲನ್ನು ನೋಡಿದಾಗ ಸಲ್ಫರ್, ಬ್ರೋಮಿನ್ ದ್ರವ ಸ್ಥಿತಿಯಲ್ಲಿದೆ, ಕಾರ್ಬನ್ ಮತ್ತು ಆಕ್ಸಿಜನ್ನು ಅನಿಲ ಸ್ಥಿತಿಯಲ್ಲಿದ್ದಾವೆ. ಇವುಗಳು ಹೊಳೆಯುವುದಿಲ್ಲ ಅಯೋಡಿನನ್ನು ಹೊರತುಪಡಿಸಿ. ಅಲೋಹಗಳಲ್ಲಿ ಅಯೋಡಿನ್ ಮಾತ್ರ ಹೊಳೆಯುವಂತಹ ಗುಣವನ್ನು ಹೊಂದಿದೆ. ಅದನ್ನು ಬಿಟ್ಟು ಹೊರತಾಗಿ ಬೇರೆ ಲೋಹಗಳು, ಅಲೋಹಗಳು ಹೊಳೆಯುವುದಿಲ್ಲ. ಇನ್ನು ಅಲೋಹಗಳಲ್ಲಿ ಇವೇನು ಅಂತಂದರೆ ಇವುಗಳು ಮೃದುವಾಗಿರುತ್ತವೆ ವಜ್ರವನ್ನು ಹೊರತುಪಡಿಸಿ. ಅಂದರೆ ಏನ್ರಿ, ಅತಿ ಕಠಿಣವಾದಂತಹ ಒಂದು ಅಲೋಹ ಯಾವುದು? ವಜ್ರ. ಇದು ಗಟ್ಟಿಯಾಗಿರುತ್ತೆ, ಮೃದು ಇರಲ್ಲ.
ವಿದ್ಯುತ್ ಅವಾಹಕಗಳು, ಇವುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹಾಯಿಸೋದಿಲ್ಲ, ಗ್ರಾಫೈಟನ್ನು ಹೊರತುಪಡಿಸಿ. ಗ್ರಾಫೈಟ್ ಏನು? ವಿದ್ಯುತ್ ವಾಹಕ. ಸೊ ಹಾಗಾದರೆ ಲೋಹದ ರಾಸಾಯನಿಕ ಗುಣಗಳೇನೇನು? ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಏನಾಗತ್ತೆ? ಸೊ ಬಹುತೇಕ ಎಲ್ಲ ಲೋಹಗಳು ಆಕ್ಸಿಜನ್ ಜೊತೆಗೆ ಸಂಯೋಗ ಹೊಂದಿದಾಗ ಆಯಾ ಲೋಹಗಳ ಆಕ್ಸೈಡ್ಗಳಾಗುತ್ತವೆ. ಸೊ ಇಲ್ಲಿ ಎಕ್ಸಾಂಪಲನ್ನು ನಾವು ನೋಡಿದಾಗ ಲೋಹ ಪ್ಲಸ್ ಆಕ್ಸಿಜನ್ ಲೋಹದ ಆಕ್ಸೈಡ್ ಆಗತ್ತೆ. ಉದಾಹರಣೆಯನ್ನು ತಗೊಂಡ್ವಿ ಅಂತಂದರೆ ತಾಮ್ರವನ್ನು ಗಾಳಿಯಲ್ಲಿ ಕಾಸಿದಾಗ ಆಕ್ಸಿಜನ್ ಜೊತೆಗೆ ಸೇರಿ ತಾಮ್ರದ ಆಕ್ಸೈಡ್ ಆಗತ್ತೆ. ಇದು ಕಪ್ಪು ಆಕ್ಸೈಡ್, ಹೌದಾ? ತಾಮ್ರ ಇದರ ರಾಸಾಯನಿಕ ಸಂಕೇತ Cu, copper ಅಂತ ಹೇಳಿ ಕರಿತೀವಿ. ಗಾಳಿಯಲ್ಲಿ ಕಾಯಿಸಿದಾಗ ಅಂದರೆ ಏನು? ಗಾಳಿಯಲ್ಲಿ ಏನಿರತ್ತೆ ರೀ? ಆಕ್ಸಿಜನ್ ಇರುತ್ತೆ. ಆ ಆಕ್ಸಿಜನನ್ನು ತೆಗೆದುಕೊಂಡು ಇದೇನಾಗತ್ತೆ? ಕಾಪರ್ ಆಕ್ಸೈಡ್ ಅಥವಾ ತಾಮ್ರದ ಆಕ್ಸೈಡ್ CuO ಆಗತ್ತೆ. ಸೊ ಇನ್ನು ಎರಡನೇ ಉದಾಹರಣೆ ಅಂತಂದರೆ ಅಲ್ಯೂಮಿನಿಯಂ. ಅಲ್ಯೂಮಿನಿಯಮನ್ನು ಆಕ್ಸಿಜನ್ ಜೊತೆಗೆ ಉರಿಸಿದಾಗ, ಅದು ಸಂಯೋಗ ಹೊಂದಿದಾಗ ಅಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್ ಉಂಟಾಗತ್ತೆ. ಇಲ್ಲಿ 4Al plus 3O2 2Al2O3. ಇದು ಒಂದು ಸಮೀಕರಣ, ಹೌದಾ? ರಾಸಾಯನಿಕ ಸಮೀಕರಣ. ಇದು ಏನಂತಂದರೆ ಸರಿದೂಗಿದೆ ಅಥವಾ ಹೆಂಗೆ ಗುರ್ತು ಹಿಡಿತೀರಿ? ಇಲ್ಲಿ ಎಡ ಭಾಗ 4Al ಅಂತ ನಾವು ನೋಡ್ತೀವಿ, 3O2, ಬಲಭಾಗದಲ್ಲಿ 2Al2O3. ಎಡಭಾಗದಲ್ಲಿ ಎರೋ ಮಾರ್ಕದ ಎಡಭಾಗದಲ್ಲಿ 4 ಅಲ್ಯೂಮಿನಿಯಂ ಇದ್ದಾವೆ, ಬಲಭಾಗದಲ್ಲಿನೂ ಕೂಡ 4 ಅಲ್ಯೂಮಿನಿಯಂ ಇದ್ದಾವೆ, 2Al2, ಹೌದಾ? ಇನ್ನು ಆಕ್ಸಿಜನ್ ಎಷ್ಟಿದ್ದಾವೆ? ಎಡಭಾಗದಲ್ಲಿ 3O2 ಅಂದರೆ ಮೂರೆರಡಲೆ 6 ಆಕ್ಸಿಜನ್ ಇದ್ದಾವೆ. ಅದೇ ರೀತಿ Al2O3ಯಲ್ಲಿ ಕೂಡ 2 2O3, 2 ಮೂರಲೆ 6, 6 ಆಕ್ಸಿಜನ್ ಇದ್ದಾವೆ. ಸೊ ಇದು ಒಂದು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ. ಮಕ್ಕಳೇ ನೆನಪಿಟ್ಕೊಡ್ರಿ, ಯಾವುದೇ ರಾಸಾಯನಿಕ ಸಮೀಕರಣವನ್ನು ಬರೆದಾಗ ಅದು ಸರಿದೂಗಿದೆಯಾ ಇಲ್ಲ ಅನ್ನೋದನ್ನು ನೋಡಬೇಕು. ಯಾವಾಗಲೂ ಸಮೀಕರಣವನ್ನು ಸರಿದೂಗಿಸಬೇಕು. ಆ್ಯರೋ ಮಾರ್ಕದ ಎಡಗಡೆ ಇರುವಂತಹ, ಬಾಣದ ಗುರುತಿನ ಎಡಗಡೆ ಇರುವಂತಹ ಅಣುಗಳು ಹಾಗೂ ಬಾಣದ ಗುರುತಿನ ಬಲಗಡೆ ಇರುವಂತಹ ಅಣುಗಳ ಸಂಖ್ಯೆ ಏನಾಗಿರಬೇಕು? ಸರಿಯಾಗಿರಬೇಕು ಅಥವಾ ಎರಡು ಈಕ್ವಲ್ ಇರಬೇಕು.
ಉಭಯಧರ್ಮಿ ಆಕ್ಸೈಡ್ಗಳು. ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯವಾಗಿರುತ್ತವೆ. ಅಂದರೆ ಅವುಗಳು ಏನಂತಂದರೆ ಬೇಸ್, ಆಸಿಡ್ ಇರಲ್ಲ, ಬೇಸ್ ಆಗಿರ್ತವೆ. ಆದರೆ ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂತಹ ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಹಾಗೂ ಪ್ರತ್ಯಾಮ್ಲೀಯ ಗುಣಗಳೆರಡನ್ನೂ ಪ್ರದರ್ಶನ ಮಾಡ್ತವೆ. ಇಲ್ಲಿ ಸತುವಿನ ಆಕ್ಸೈಡ್ಗಳಂತಹ ಕೆಲವು ಲೋಹದ ಆಕ್ಸೈಡ್ಗಳು ಏನಂತಂದರೆ ಅವು ಆಮ್ಲೀಯ ಕೂಡ ಇದ್ದಾವೆ, ಪ್ರತ್ಯಾಮ್ಲೀಯ ಗುಣಗಳನ್ನು ಕೂಡ ಹೊಂದಿರ್ತವೆ. ಆಸಿಡಿಕ್ಕೂ ಇದೆ, ಬೇಸಿಕ್ ನೇಚರ್ ಎರಡೂ ಕೂಡ ಇರುತ್ತೆ. ಇಂತಹ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಹೌದಾ? ಅಲ್ಯೂಮಿನಿಯಂ ಆಕ್ಸೈಡ್ ಏನಿದೆ, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಗುಣ ಎರಡನ್ನೂ ಹೊಂದಿದೆ, Al2O3. ಹೌದಾ? ಅದು ಆಮ್ಲದ ಜೊತೆಗೆ ವರ್ತಿಸಿದಾಗ ಅಥವಾ ಈ ಪ್ರತ್ಯಾಮ್ಲಗಳೆರಡರ ಜೊತೆಗೂ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತೆ. ಇಂತಹವುಗಳಿಗೆ ಉಭಯಧರ್ಮೀಯ ಆಕ್ಸೈಡ್ಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ Al2O3 6HCl ಜೊತೆಗೆ ಪ್ರತಿವರ್ತಿಸಿದಾಗ 2AlCl3 plus 3H2O ಆಗಿದೆ. ಹೌದಾ? ಅಲ್ಯೂಮಿನಿಯಂ ಆಕ್ಸೈಡು HCl ಅಂದರೆ ಏನಿದ್ರೆ ಇದು ಆಮ್ಲ. ಹೌದಾ? ಆಮ್ಲದ ಜೊತೆಗೆ ವರ್ತಿಸಿ 2AlCl3 ಆಗಿದೆ, ಜೊತೆಗೆ ನೀರನ್ನು ಕೊಡ್ತಾ ಇದೆ. AlCl3 ಅನ್ನೋದು ಲವಣ, ಇಲ್ಲಿ 3H2O ಅನ್ನೋದು ನೀರು. ಸೊ ಇಲ್ಲಿ ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಆಗಿರ್ತವೆ ಅಂತ ಆವಾಗಲೇ ಹೇಳಿದ್ದೆ. ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. Al2O3 ಯಾವುದರ ಜೊತೆಗೆ? ಪ್ರತ್ಯಾಮ್ಲದ ಜೊತೆಗೆ. NaOH ಅನ್ನೋದು ಏನ್ರಿ? ಪ್ರತ್ಯಾಮ್ಲ, ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆಗೆ. ಅಲ್ಯೂಮಿನಿಯಂ ಆಕ್ಸೈಡು Al2O3 NaOH ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆಗೆ ವರ್ತಿಸಿ 2NaAlO2, ಅಥವಾ ಇದು ಏನಿದು ಲವಣ. ಹೌದಾ? ಸೋಡಿಯಂ ಅಲ್ಯೂಮಿನಿಯಮನ್ನು ಸೇರಿ ಆದಂತಹ ಒಂದು ಲವಣವನ್ನು ಉತ್ಪತ್ತಿ ಮಾಡ್ತಾ ಇದೆ, ಜೊತೆಗೆ ಪ್ಲಸ್ H2O ಅನ್ನು ಇದು ಬಿಡುಗಡೆ ಮಾಡ್ತಾ ಇದೆ. ಹೌದಾ? ಹೆಚ್ಚಿನ ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗುವುದಿಲ್ಲ. ಆದರೆ ಇವುಗಳಲ್ಲಿ ಕೆಲವು ನೀರಿನಲ್ಲಿ ಕರಗಿ ಕ್ಷಾರಗಳನ್ನು ಉಂಟು ಮಾಡುತ್ತವೆ. ಆಲ್ಮೋಸ್ಟ್ ಎಲ್ಲ ಲೋಹದ ಆಕ್ಸೈಡ್ಗಳು ನೀರಲ್ಲಿ ಕರಗುವುದಿಲ್ಲ. ಕೆಲವೊಂದಿಷ್ಟು ಏನಂತಂದರೆ ನೀರಲ್ಲಿ ಕರಗಿ ಕ್ಷಾರಗಳನ್ನು ಉಂಟು ಮಾಡ್ತವೆ. ಇಲ್ಲಿ Na2O ಇದು ಎಸ್ ಅಂತ ಇದೆ, ಅಂದರೆ ಏನ್ರಿ? ಸಾಲಿಡ್ ಇರುತ್ತೆ, ಘನ ರೂಪದಲ್ಲಿರುತ್ತೆ. ಸೋಡಿಯಂ ಆಕ್ಸೈಡ್ ಇದ್ದದ್ದು ನೀರಿನ ಜೊತೆಗೆ ವರ್ತಿಸಿ ಸೋಡಿಯಂ ಹೈಡ್ರಾಕ್ಸೈಡ್ ಆಗತ್ತೆ. ಇನ್ನು ಇಲ್ಲಿ ಪೊಟ್ಯಾಷಿಯಮನ್ನು ಎಕ್ಸಾಂಪಲ್ ತಗೊಂಡಿದ್ದಾರೆ, K2O potassium oxide. ಇದು ಕೂಡ ಸಾಲಿಡ್ ಅಥವಾ ಘನ ರೂಪದಲ್ಲಿರುತ್ತೆ. ಇದು ನೀರಿನ ಜೊತೆಗೆ ವರ್ತಿಸಿದಾಗ 2KOH ಅಂದರೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡನ್ನು ಉಂಟು ಮಾಡುತ್ತೆ. ಇಲ್ಲಿ ನೆನಪಿಟ್ಟುಕೊಡ್ರಿ, ಲೋಹದ ಆಕ್ಸೈಡ್ಗಳು, ಕೆಲವು ಲೋಹದ ಆಕ್ಸೈಡ್ಗಳು ಅಂದಾಗ ಇಲ್ಲಿ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಆಕ್ಸೈಡ್ಗಳು, ಸೋಡಿಯಂ ಆಕ್ಸೈಡ್ ಮತ್ತು ಪೊಟ್ಯಾಷಿಯಂ ಆಕ್ಸೈಡ್ಗಳು ನೀರಿನ ಜೊತೆಗೆ ವರ್ತಿಸಿ ಅವುಗಳ ಹೈಡ್ರಾಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಸೊ ಬೇರೆ ಬೇರೆ ಲೋಹಗಳು ಬೇರೆ ಬೇರೆ ರೀತಿಯಾಗಿ ಆಕ್ಸಿಜನ್ ಜೊತೆಗೆ ಪ್ರತಿವರ್ತಿಸುತ್ತವೆ. ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತುಕೊಳ್ಳುತ್ತದೆ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸಲು ಅಥವಾ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಳ್ಳೋದನ್ನು ತಪ್ಪಿಸಲು ಸೀಮೆ ಎಣ್ಣೆಯಲ್ಲಿ ಸಂಗ್ರಹ ಮಾಡ್ತಾರೆ. ನೆನಪಿಟ್ಕೊಡ್ರಿ, ಸೋಡಿಯಂ ಮತ್ತು ಪೊಟ್ಯಾಷಿಯಂ ಇವುಗಳು ವೆರಿ ಆ್ಯಕ್ಟಿವ್ ಇರ್ತವೆ. ಆ್ಯಕ್ಟಿವ್ ಮೆಟಲ್ಸ್, ಮೆಟಲ್ ಅಂದರೆ ಲೋಹಗಳು. ಇವುಗಳನ್ನು ಏನಂತಂದರೆ ಗಾಳಿಗೆ ತೆರೆದಿಟ್ಟಾಗ ಇವುಗಳು ಬೆಂಕಿ ಹತ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಗಾಳಿಗೆ ಇವುಗಳನ್ನು ತೆರೆದಿಡೋದಿಲ್ಲ. ಗಾಳಿಯಲ್ಲಿನ ಆಕ್ಸಿಜನ್ ಜೊತೆಗೆ ಇವು ಪ್ರತಿವರ್ತಿಸ್ತವೆ. ಹಾಗಾಗಿ ಇವುಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹ ಮಾಡ್ತಾರೆ. ಸಾಮಾನ್ಯ ಉಷ್ಣತೆಯಲ್ಲಿ ಮ್ಯಾಗ್ನೇಷಿಯಂ, ಅಲ್ಯೂಮಿನಿಯಂ, ಸತು, ಸೀಸ ಇತ್ಯಾದಿ ಲೋಹಗಳ ಹೊರಪದರವು ತೆಳುವಾದ ಆಕ್ಸೈಡ್ ಪದರದಿಂದ ಮುಚ್ಚಿರುತ್ತದೆ. ಈ ರಕ್ಷಣಾತ್ಮಕ ಆಕ್ಸೈಡ್ ಪದರವು ಲೋಹ ಇನ್ನಷ್ಟು ಉತ್ಕರ್ಷಣ ಹೊಂದುವುದನ್ನು ತಡೆಯುತ್ತದೆ. ಸೊ ಸಾಮಾನ್ಯವಾದಂಥ ಉಷ್ಣತೆಯಲ್ಲಿ ಮ್ಯಾಗ್ನೇಷಿಯಂ ಆಗಿರಬಹುದು, ಅಲ್ಯೂಮಿನಿಯಂ ಆಗಿರಬಹುದು, ಸತು ಆಗಿರ್ಬೋದು, ಸೀಸ ಆಗಿರ್ಬೋದು, ಇವುಗಳ ಲೋಹಗಳ ಹೊರಪದರ ಒಂದು ಆಕ್ಸೈಡ್ ಕೋಟಿಂಗಿಂದ ಕವರ್ ಆಗಿರುತ್ತೆ. ಈ ಒಂದು ರಕ್ಷಣಾತ್ಮಕ ಆಕ್ಸೈಡ್ ಪದರವು ಲೋಹವು ಇನ್ನಷ್ಟು ಉತ್ಕರ್ಷಣ ಹೊಂದುವುದನ್ನು ತಡೆಗಟ್ಟತ್ತೆ. ಉತ್ಕರ್ಷಣ ಆಗದಂಗೆ ಏನು ಮಾಡುತ್ತೆ ಈ ಕೋಟಿಂಗ್? ಪ್ರತಿಯೊಂದು ಲೋಹ, ಈ ಅಲ್ಯೂಮಿನಿಯಂ, ಸತು, ಸೀಸ ಈ ಲೋಹಗಳ ಹೊರ ಪದರದ ಮೇಲೆ ಆಕ್ಸೈಡ್ದ ಪದರ ಇರುತ್ತೆ, ಹೌದಾ? ಸೊ ಇವುಗಳ ಮೇಲೆ ಆ ಪದರು ಇರೋದ್ರಿಂದ ಅವುಗಳನ್ನು ರಕ್ಷಣೆ ಮಾಡುತ್ತೆ. ಈ ರಕ್ಷಣಾತ್ಮಕ ಆಕ್ಸೈಡ ಪದರದ ಲೋಹ ಇನ್ನಷ್ಟು ಉತ್ಕರ್ಷಣ ಆಗಿ ಹೋಗಬಾರ್ದು ಅನ್ನೋದನ್ನು ಅದು ಏನು ಮಾಡುತ್ತೆ? ತಡೆಯತ್ತೆ.
ಕಾಸಿದಾಗ ಕಬ್ಬಿಣವು ಉರಿಯುವುದಿಲ್ಲ. ಆದರೆ ಕಬ್ಬಿಣದ ರಜಗಳನ್ನು ಬರ್ನರ್ನ ಜ್ವಾಲೆಯ ಮೇಲೆ ಚಿಮುಕಿಸಿದಾಗ ಕ್ಷಿಪ್ರವಾಗಿ ಉರಿಯುತ್ತದೆ. ಹೌದಾ? ಸೊ ಕಬ್ಬಿಣವನ್ನು ನಾವು ನಾರ್ಮಲ್ ಕಬ್ಬಿಣವನ್ನು ತಗೊಂಡು ಉರಿಸಿದಾಗ ಅದೇನಾಗಂಗಿಲ್ಲ, ಉರಿಯೋದಿಲ್ಲ. ಆದರೆ ಕಬ್ಬಿಣದ ಚೂರುಗಳನ್ನು ಬರ್ನರ್ ಮೇಲೆ ನಾವು ಹಿಡಿದ್ವಿ ಅಂತಂದರೆ ಅದು ಉರಿಯೋದಕ್ಕೆ ಸ್ಟಾರ್ಟ್ ಆಗತ್ತೆ. ಅರ್ಥ ಆಯ್ತಾ?